ಏನು ನಮ್ಮ ವಿಜಯಪುರ ಟೌನ್ ಪುರಸಭೆಯಲ್ಲಿ ಏನು ಹದಿಮೂರು ಜನ ನಾವು ಗೆದ್ದು ಬಂದು ನಮ್ಮ ವಿಜಯಪುರ ಪುರಸಭೆ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟಿದಿವ ಆ ಶ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ರೆ ಆದ್ರೆ ದುರದೃಷ್ಟ ವಶತ್ತು ನಮ್ಮ ಜೆಡಿಎಸ್ ಪಕ್ಷದಿಂದ ಬಿ ಪಾರಂಭ ತಗೊಂಡು ನಮ್ಮ ಅಪ್ಪಾಜಿ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಕುಮಾರಣ್ಣವರ ನಮ್ಮ ಪಕ್ಷಕ್ಕೆ ಅವಮಾನ ಮಾಡಬೇಕು ಸ್ವರ ನಾಷ್ಟ ಮಾಡ್ಬಿಟ್ರು ಇನ್ನೊಂದು ನೊಂದ ಕಾರ್ಯಕರ್ತನಾಗಿ ಪುರಸಭೆ ಸದಸ್ಯನಾಗೆ ನಾವು ಅವ್ರಿಗೆಲ್ಲ ತಿವ್ರು ಒಳ್ಳೇದ್ ಮಾಡೇ ಓಂಕಾರೇಶ್ವರ ಸ್ವಾಮೆ ಅವ್ರಿಗೆಲ್ಲಾ ಒಳ್ಳೇದ್ ಮಾಡ್ಬಿಡೇ ಗುಲಂಬ ನಾವಿಪ್ಪು ಕೊಟ್ರು ನಾವು ವಿಪ್ಪುಗು ಕೆರೆ ಇಲ್ಲ ಜಿಲ್ಲಾ ದೇಶಕ್ಕೂ ಕೈಯೇ ಇಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ಮುಖಂಡ್ರು ಈಗ ಕೆರೆ ನಿರಾ ಜೆ ಡಿ ಎಸ್ ಕಾಂಗ್ರೆಸ್ ಪಕ್ಷ ಜೊತೆ ಜೊತೆ ಸೇರ್ಕೊಂಡಾಗಿ ನಮ್ಮ ಪುರಸಭೆನ ನಮ್ಮ ಹಾಡಲಿದ್ದವರ್ಗ ನಮ್ಮ ಕೌರವ ಅನ್ನೋ ಘನತೆನ ಜೆ ಡಿ ಎಸ್ ಪಕ್ಷದ ಹಾಳ್ ಮಾಡ್ಬಿಟ್ರು ನನ್ನ ನೊಂದು ಕಾರ್ಯಕರ್ತನಾಗಿ ಪುರಸಭಾ ಸದಸ್ಯನಾಗಿ ತುಂಬಾ ನೊಂದು ಎಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡ್ ಬಿಟ್ಟಿದಿರಿ ಅವ್ರೈಕಮಾಂಡ್ ಬಿಟ್ಟಿದ್ದು ನಾನು ನೊಂದಿದ್ದೀನಿ ದಯವಿಟ್ಟು ನನ್ನ ವಿಚಾರವಾಗಿ ನನ್ನ ಎಸ್ ಪಕ್ಷಕ್ಕೆ ಜಯವಾಗ್ಲಿ ಅಂತ ಕೇಳ್ತಾ ಅಪ್ಪಾಜಿ ಕುಮಾರ್ ಅಣ್ಣವರು ದೇವೇಗೌಡರು ಇವ್ರಿಗೆ ಸರಿಯಾದ ಒಂದು ಪಾಠ ಕಲ್ಸ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ನಮ್ಮ ಏನೋ ಕೆಲಸ ಮಾಡಿದ್ರು ಅವರು ಎರಡು ತಂಡ ಅನ್ನೋದು ಸುಳ್ಳು ನಮ್ಮ ಎಲ್ಲ ಯಾರು ಯಾರು ಹೇಳ್ತಾರೆ ನಾವ್ ಯಾರು ಎರಡು ತಂಡ ಇರಲಿಲ್ಲ ಒಂದೇ ತಂಡ ಇದ್ದು ಒಟ್ಟಾಗೆ ಇದ್ರಿ ನಾವು ನಾ ನಾವು ನಿನ್ನೆ ಎಲ್ಲ ನಾವೆಲ್ಲ ಮೀಟಿಂಗ್ ಮಾಡಿದ್ರಿ ಮೊನ್ನೆ ನಿನ್ನೆ ಮಧ್ಯಾಹ್ನದಿಂದ ಕಾಣೆ ಆದ್ರು ಅಲ್ಲಿಗೆ ವಿಚಾರ ಏನು ಅದನ್ನ ಅವ್ರನಕ್ಕೆ ಬರ್ತಾರೆ ಎಲ್ಲಾರು ಹಾಕ್ಸ್ಕೊತಾರೆ ತುರಾಯಿ ಹಾಕ್ಸ್ಕೊತ ಇದಾರೆ ಬರ್ತಾರೆ ಕೇಳಿ ಎಲ್ರಿಗೂ ನಮಸ್ಕಾರ ನಾನು ನಮ್ಮೂರಿನ ನಾಗರಿಕರು ಹಾಗೂ ಎಲ್ಲ ಹಿರಿಯ ದಯವಿಟ್ಟು ಮುಖಂಡರು ಎಲ್ಲಾ ತಾಲೂಕಿನ ಹಿರಿಯ ಮುಖಂಡರು ಎಲ್ಲಾ ತಾಲೂಕಿನ ಹಿರಿಯ ಮುಖಂಡರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಸತೀಶ್ ಅಣ್ಣನವರು ಹಾಗೂ ಮಾಜಿ ಸದಸ್ಯರಾದ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ರಾಮಚಂದ್ರಣ್ಣನವರು ಚೇತನಣ್ಣನವರು ಚಿನ್ನಪ್ಪಣ್ಣನವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ ಈ ಮುಂಬರುವ ಕಾರ್ಯ ಈ ಮುಂಬರುವ ಕಾಲದಲ್ಲಿ ಇಪ್ಪತ್ ಮೂರು ಜನ ಸದಸ್ಯರನ್ನು ವಿಶ್ವಾಸಗೊಳಿಸಿ ಒಳ್ಳೆ ಆಡಳಿತ ನೀಡುತ್ತೇನೆ ಅಂತ ಈ ಎರಡು ಮಾತನ್ನು ಮುಗಿಸುತ್ತೇನೆ ಸರ್ ನಾವು ಪಕ್ಷ ಅಂತ ಬರ್ತಾ ಇಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಮ್ಮತ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಬಂದಿರೋದು ಸರ್ ಇಲ್ಲ ಸರ್ ನಾವು ಎಲ್ಲಾರು ಇಪ್ಪತ್ಮೂರು ಜನನು ಒಂದೇ ಬೇರೆ ಯಾರನ್ನೂ ನಾವು ಇದು ಮಾಡ್ತಾ ಇಲ್ಲ ಸರ್ ಎಲ್ಲ ಅದ್ ಮುಂದೆ ಮಾತಾಡೋಣ ಅಧಿಕಾರಿಗಳನ್ನೆಲ್ಲ